ಚಿಕ್ಕೋಡಿ ಶಾಸಕರೇ ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅಂದ ಹಾಗೆ ಇದೆ ಈ ಸ್ಟೋರಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆವರಣದಲ್ಲಿ ಪ್ರೌಢ ಹಾಗೂ ಪ್ರಾಥಮಿಕ ಮಕ್ಕಳಿಗಾಗಿ ಜಿಲ್ಲಾ ಪಂಚಾಯತ್ ಬೆಳಗಾವಿಯಿಂದ ಶೌಚಾಲಯಕ್ಕಾಗಿ ಲಕ್ಷಗಟ್ಟಲೆ ಅನುದಾನ ತಂದು ಶೌಚಾಲಯ ನಿರ್ಮಾಣ ಮಾಡಿದ್ದೀರಾ. ಆದರೆ ನಿರ್ಮಾಣವಾಗಿ 3 ವರ್ಷಗಳೇ ಕಳೆದ್ರೂ ಕೂಡ ಶೌಚಾಲಯ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗಕ್ಕೆ ಅನುಕೂಲ ಮಾಡಿಕೊಟ್ಟಿಲ್ಲ ಯಾಕೆ? ಶೈಕ್ಷಣಿಕ ಚಿಕ್ಕೋಡಿ ಜಿಲ್ಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ಇಲ್ಲದೆ ಪರದಾಟ ಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕೋಡಿ ಉಪವಿಭಾಗ ಅಧಿಕಾರಿಗಳ ಮುಂದೆನೆ ಇರುವ ಈ ಶಾಲೆಗಳಿಗೆ ಶೌಚಾಲಯ ಉಪಯೋಗಿಸೋಕೆ ಅನುವು ಮಾಡಿಕೊಟ್ಟಿಲ್ಲ ಅಧಿಕಾರಿಗಳು. ಎಲ್ಲ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ? ಶಾಲಾ ಮಕ್ಕಳ ವಿಷಯದಲ್ಲಿ ಕೂಡ ಯಾಕೆ ಈ ನಿರ್ಲಕ್ಷ್ಯ? ಎಲ್ಲಿದ್ದೀರಿ ಶಾಸಕರು ಗಣೇಶ್ ಹುಕ್ಕೇರಿಯವರೇ? ಹಾಕಿರುವ ಬೀಗ ತೆಗೆದು ವಿದ್ಯಾರ್ಥಿಗಳಿಗೆ ಯಾವಾಗ ಕೊಡುತ್ತೀರಾ ಶೌಚಾಲಯ? ಬ್ಯೂರೋ ರಿಪೋರ್ಟ್, vartha varadhi, Chikkodi.